ಹೆಚ್ಚಿನ ಪದವೀಧರರು ನಿರುದ್ಯೋಗ ಸಮಸ್ಯೆಯನ್ನ ಎದುರಿಸುತ್ತಿದ್ದು, ಅವರಿಗೆ ಉದ್ಯೋಗ ಸೃಷ್ಟಿಸಲು ಸರ್ಕಾರದ ಗಮನ ಸೆಳೆಯುವುದೇ ನನ್ನ ಮುಖ್ಯ ಧ್ಯೇಯ. ಈ ಬಾರಿಯ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅಚ್ಚರಿಯ ಗೆಲುವು ನನ್ನದಾಗಲಿದೆ ಎಂದು ನೈಋತ್ಯ ಪದವೀಧರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ದಿನಕರ್ ಉಳ್ಳಾಲ್ ಹೇಳಿದರು. ಇಂಜಿನಿಯರ್ ಪದವೀಧರರು, ಸಮಾಜ ಸೇವಕರು, ಉಳ್ಳಾಲ ನಗರಸಭೆಯ ಮಾಜಿ ಅಧ್ಯಕ್ಷರು, ಪ್ರಸ್ತುತ ನಗರಸಭೆಯ ಸದಸ್ಯರಾಗಿರುವಂತಹ ದಿನಕರ್ ಉಳ್ಳಾಲ್ ಅವರು ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದು, ಈ ಬಗ್ಗೆ ಕುತ್ತಾರಿನ ಖಾಸಗಿ ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ರು. ಬಿಜೆಪಿ ಕಾಂಗ್ರೆಸ್ನಲ್ಲಿ ಬಂಡಾಯದ ಬಿಸಿ ಇದ್ದು, ಪಕ್ಷದಲ್ಲಿದ್ದವರೇ ಬಂಡಾಯ ಅಭ್ಯರ್ಥಿಗಳಾಗಿ ಸ್ಪರ್ಧಿಸುತ್ತಿದ್ದಾರೆ. ನಾನು ಯಾವುದೇ ಗೊಂದಲ ಇಲ್ಲದೆ ನಿಷ್ಪಕ್ಷಪಾತವಾಗಿ ಪಕ್ಷೇತರನಾಗಿ ಸ್ಪರ್ಧೆಗಿಳಿದಿದ್ದೇನೆ. ದಕ್ಷಿಣ ಕನ್ನಡ, ಉಡುಪಿ, ಕೊಡಗು, ಚಿಕ್ಕಮಗಳೂರು, ದಾವಣಗೆರೆ ಜಿಲ್ಲೆಯ ನೋಂದಾಯಿತ ಪದವೀಧರ ಮತದಾರರೇ ನನ್ನ ನಾಯಕರುಗಳು. ಕಳೆದ 50 ವರ್ಷಗಳಿಂದ ಕೊಡಗು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಿಂದ ಯಾರೂ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಆಯ್ಕೆಯಾಗಿಲ್ಲ. ಕ್ರಮ ಸಂಖ್ಯೆ 4ರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನನ್ನ ಹೆಸರಿದ್ದು, ಅದರ ಮುಂದೆ ತಮ್ಮ ಪ್ರಾಶಸ್ತ್ಯ ಮತ 1 ನೀಡಬೇಕಾಗಿ ಮತದಾರರಲ್ಲಿ ವಿನಂತಿಸಿದ್ರು. ನಿರುದ್ಯೋಗ ಸಮಸ್ಯೆಗೆ ಪರಿಹಾರ. ನೈಋತ್ಯ ಕ್ಷೇತ್ರದ ಹೆಚ್ಚಿನ ಪದವೀಧರರು ನಿರುದ್ಯೋಗಿಗಳಾಗಿದ್ದಾರೆ. ಈವರೆಗೆ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾದ ಯಾರೊಬ್ಬರೂ ಈ ಸಮಸ್ಯೆಯನ್ನ ಬಗೆಹರಿಸುವ ಗೋಜಿಗೆ ಹೋಗಿಲ್ಲ. ಮಂಗಳೂರಿನ ಎಂಆರ್ಪಿಎಲ್ನಲ್ಲೂ ಸ್ಥಳೀಯರಿಗೆ ಉದ್ಯೋಗ ನೀಡದೆ ಹೊರ ರಾಜ್ಯದವರಿಗೆ ಉದ್ಯೋಗ ಗುತ್ತಿಗೆಗಳನ್ನೇ ನೀಡಲಾಗ್ತಿದೆ. ರಸ್ತೆ ನಿರ್ಮಾಣ ಕಾಮಗಾರಿಯನ್ನು ಹೊರ ರಾಜ್ಯದವರಿಗೆ ನೀಡಲಾಗ್ತಿದೆ. ಇಲ್ಲಿನ ಪದವೀಧರರು ಹೊರದೇಶಕ್ಕೆ ತೆರಳಿ ಸಂಬಳಕ್ಕಾಗಿ ತಮ್ಮ ಪದವಿಗೆ ತಕ್ಕದಲ್ಲದ ಸಿಕ್ಕ ಕೆಲಸ ಮಾಡ್ತಿದ್ದಾರೆ. ಮಲೆನಾಡು, ಕೊಡಗು, ಕರಾವಳಿಯಲ್ಲಿ ಪರಿಸರಕ್ಕೆ ಮಾರಕವಲ್ಲದ ಉದ್ಯೋಗ ಸೃಷ್ಟಿಸುವಂತಹ ಕಂಪನಿಗಳ ನಿರ್ಮಾಣಕ್ಕೆ ಸರ್ಕಾರ ಗಮನ ಸೆಳೆಯುವುದು ನನ್ನ ಉದ್ದೇಶವಾಗಿದೆ ಎಂದರು. ಹೆಣ್ಮಕ್ಕಳ ಶಿಕ್ಷಣಕ್ಕೆ ಒತ್ತು, ವ್ಯಸನ ಮುಕ್ತ ಸಮಾಜ ನಿರ್ಮಾಣ, ಸಮಾಜದ ಎಲ್ಲಾ ಹೆಣ್ಮಕ್ಕಳಿಗೆ ಶಿಕ್ಷಣ ನೀಡಿ ಅವರನ್ನ ಉದ್ಯೋಗವಂತರನ್ನಾಗಿಸಬೇಕು. ಹಾಗೇನೆ ಅಲ್ಪಸಂಖ್ಯಾತರ ಹೆಣ್ಮಕ್ಕಳು ಉನ್ನತ ಶಿಕ್ಷಣ ಪಡೆಯುವಂತಾಗಬೇಕು. ಯುವ ಸಮುದಾಯವು ಮದ್ಯಪಾನ, ಮಾದಕ ವ್ಯಸನಗಳಿಗೆ ದಾಸರಾಗಿ ಪ್ರಾಣ ಕಳೆಯುತ್ತಿದ್ದಾರೆ. ಅವರನ್ನ ಜಾಗೃತಗೊಳಿಸುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವ್ಯಸನ ಮುಕ್ತ ಸಮಾಜದ ನಿರ್ಮಾಣಕ್ಕೆ ಪ್ರಯತ್ನಿಸಲಾಗುವುದು ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಉಳ್ಳಾಲ ನಗರಸಭಾ ಸದಸ್ಯರಾದ ಮುಷ್ತಾಕ್ ಪಟ್ಲ, ಜಬ್ಬಾರ್ ಖಲೀಲ್ ಉಪಸ್ಥಿತರಿದ್ದರು.
ಒಟ್ಟಿಗೆ ಇದ್ದುಕೊಂಡು ಕಾಂಗ್ರೆಸ್ ಆಗಲಿ, BJP ಆಗಲಿ, SDPI ಆಗಲಿ ಅದರ ವಿರುದ್ಧ ಹೋರಾಟ ಮಾಡಿದವರು ಇವತ್ತು ನನ್ನ ಬೆಂಬಲಕ್ಕೆ ನಿಂತಿದ್ದಾರೆ. ಇವತ್ತು ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಒಂದು ವಿಧಾನ ಪರಿಷತ್ತಿನ ಕ್ಷೇತ್ರ ಅಂತ ಹೇಳಿದರೆ, ವಿಧಾನಸಭೆಯಲ್ಲಿ ಏನು ಮಂಡಿಸಲಾಗಂಥ ವಿಷಯವನ್ನು ವಿಧಾನ ಪರಿಷತ್ನಲ್ಲಿ ಮಂಡಿಸುವಾಗ ಅದರ ಬಗ್ಗೆ ನಾವು ಜನರ ಏನು ಆಶೋತ್ತರಗಳನ್ನು ಅದನ್ನು ಹೇಳಿಕೊಳ್ಬೇಕಾಗ್ತದೆ. ಒಂದು ವಿಚಾರ ನಿಮ್ಮಲ್ಲಿ ನಾನು ಪ್ರಸ್ತಾಪಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಡೀ ದೇಶದಲ್ಲಿ 6 ರಾಜ್ಯಗಳಲ್ಲಿ ಮಾತ್ರ ಇವತ್ತು MLC ಇದೆ. ಅದು ಎಲ್ಲಿ ಅಂತ ಹೇಳಿದರೆ, ಒಂದು ನಮ್ಮ ಕರ್ನಾಟಕ, ಒಂದು ಹತ್ತಿರದ ಮಹಾರಾಷ್ಟ್ರ, ಮತ್ತೊಂದು ಆಂಧ್ರ ಪ್ರದೇಶ, ಮತ್ತೊಂದು ತೆಲಂಗಾಣ, ಮತ್ತೊಂದು ಬಿಹಾರ ಮತ್ತು ಉತ್ತರ ಪ್ರದೇಶ. ಬೇರೆ ಎಲ್ಲೂ ಇಲ್ಲ MLC ಅಂತೇಳಿ. ಹತ್ತಿರ ಕೇರಳ ಇಲ್ಲ, ಗೋವಾದಲ್ಲಿಲ್ಲ. ಇಲ್ಲಿ MLCಗೆ ಯಾರೆಲ್ಲ ಆಯ್ಕೆ ಆಗಬೇಕಂತ ಹೇಳಿದರೆ ಅದು ಪದವೀಧರ ಕ್ಷೇತ್ರದಲ್ಲಿ, ಶಿಕ್ಷಕರ ಕ್ಷೇತ್ರದಲ್ಲಿ, ಅದಲ್ಲದೆ MLAಗಳು ಆಯ್ಕೆ ಮಾಡುವಂಥ ಕ್ಷೇತ್ರ ಅಥವಾ ಗವರ್ನರ್ ಕೊಡುವಂಥ ಕ್ಷೇತ್ರಗಳಾಗಿರ್ತದೆ.
ನಾನು ಇವತ್ತು ಪದವೀಧರ ಕ್ಷೇತ್ರದಲ್ಲಿ ನಾನು ನಿಂತಿದ್ದೇನೆ. MLC ಅಂತ ಹೇಳಿದರೆ ಒಂದು ಪ್ರಜ್ಞಾವಂತರು ಅಲ್ಲಿ ನಿಲ್ಲಬೇಕು. ರಾಜಕೀಯ ಮುಖಂಡರು ಆದಷ್ಟು ಸಂವಿಧಾನ ಪ್ರಕಾರ ಪ್ರಜ್ಞಾವಂತರು, ಹೆಚ್ಚಿನ ಬುದ್ಧಿ ಇರುವವರು ಅಥವಾ ಒಂದು ಸಮಾಜದಲ್ಲಿ ಸೇವೆ ಮಾಡಿದವರು ಈ ರೀತಿಯಲ್ಲಿ ಅವರೇ ಕಣಕ್ಕಿಳಿಬೇಕು, ಅವರನ್ನು ನಿಲ್ಲಿಸಬೇಕಂತೇಳಿ ಒಂದು ರೀತಿಯಲ್ಲಿ ನಮ್ಮ ಸಂವಿಧಾನದಲ್ಲಿ ಹೇಳ್ತಾ ಇದೆ. ಇವತ್ತು ಎಲ್ಲ ಕಡೆಯಲ್ಲಿ ಅದನ್ನು ಗಾಳಿಗೆ ತೂರಿ ಎಲ್ಲರನ್ನೂ ರಾಜಕೀಯದಲ್ಲಿ ಸೇರಿಸ್ತಾ ಇದ್ದಾರೆ, ಅವರನ್ನು ಚುನಾಯಿಸ್ತಾ ಮಾಡ್ತಾ ಇದ್ದಾರೆ. ನನ್ನ ಉದ್ದೇಶ ಏನಂತೇಳಿದರೆ, ಇವತ್ತು ಸಾಧಾರಣ 85,000 ಜನರಷ್ಟು ಇವತ್ತು ನೋಂದಾಯಿಸಿದ್ದಾರೆ. ನಮ್ಮ 15 ಲಕ್ಷ ಸಾಧಾರಣ ಇಲ್ಲಿ ಇದೆ ಈ ಪ್ರದೇಶದಲ್ಲಿ. ಆದರೆ ನೋಂದಣಿ ಮಾಡಿದ ಬರೀ 80,000 ಮಾತ್ರ. ಇದರಲ್ಲಿ ತೋರಿಸ್ತದೆ ಪದವೀಧರರು ಅಥವಾ ಯಾವ ರೀತಿಯಲ್ಲಿ ಅವರ ಸ್ಪಂದನೆ ಉಂಟಂತೇಳಿ. ಖಂಡಿತವಾಗಿ ಇಂಥ ಸ್ಪಂದನೆ ಆಗಬಾರ್ದು, ಇದು ಜಾಸ್ತಿ ಆಗಬೇಕು. ನನ್ನ ಪರಿಚಯ ಮತ್ತು ನನ್ನ ಏನೆಲ್ಲ ನಾನು ಸಾಧನೆ ಮಾಡಿದೆ ಅಂತ ಹೇಳುವ ವಿಚಾರದಲ್ಲಿ ನಾನು ಈಗಾಗಲೇ ನಿಮಗೆ ನನ್ನೊಂದು ಇದರಲ್ಲಿ ವಿವರಿಸಿದ್ದೇನೆ. ನಾನು ಒಬ್ಬ ಇಂಜಿನಿಯರಿಂಗ್ ಪದವೀಧರ. ಅದೇ ರೀತಿಯಲ್ಲಿ 1984ರವರೆಗೆ ನನ್ನ ವೃತ್ತಿ ಜೀವನದಲ್ಲಿ ನಾನು ಕೈಗೊಂಡು 84ರಿಂದ 94ರವರೆಗೆ ಪಕ್ಷೇತರವಾಗಿ ನಾನು ಇಲ್ಲಿ ಚುನಾವಣೆಗೆ ಪಕ್ಷೇತರವಾಗಿ ನಾನು ಕೆಲಸ ಮಾಡಿದವನು. 94ರಲ್ಲಿ ನಾನು ಪಕ್ಷೇತರವಾಗಿ MLAಗೆ ಚುನಾವಣೆ ನಿಂತವನು. 99ರಿಂದ ನನ್ನ ರಾಜಕೀಯ ಜೀವನ ಪ್ರಾರಂಭವಾಯಿತು. ಅದರ ನಂತರ ನಿರಂತರವಾಗಿ ಸಮಾಜದ ಸೇವೆಯನ್ನು ನಾನು ಮಾಡ್ತಾ ಇದ್ದೇನೆ. ಇಷ್ಟುವರೆಗೆ ಸಹ ಸಮಾಜ ಸೇವೆ ಮಾಡ್ತಾ ಇದ್ದೇನೆ. ಈ ಎಲ್ಲ ವ್ಯಾಪ್ತಿಯಲ್ಲಿ ನಾನು ಕಳೆದ ಒಂದು ತಿಂಗಳಲ್ಲಿ ನಾನು ಎಲ್ಲ ಕಡೆಯಲ್ಲಿ ಪ್ರಯಾಣಿಸಿ ಜನರ ಆಶೋತ್ತರಗಳು ಏನಿದೆ, ವಿದ್ಯಾಲಯ ಕ್ಷೇತ್ರದಲ್ಲಿ ಏನೆಲ್ಲ ಸಮಸ್ಯೆ ಆಗಬೇಕಂತ ಹೇಳುವ ವಿಚಾರದಲ್ಲಿ ನಾನು ಕಂಡುಕೊಂಡಿದ್ದೇನೆ. ನನ್ನ ನಿರ್ಣಯ ಆದದ್ದು ಇವತ್ತು ಒಂದು ವರ್ಷ ಮೊದಲು ನಾನು ನಿರ್ಣಯ ಮಾಡಿದ್ದೇನೆ MLCಗೆ ಇದು ಕಂಟೆಸ್ಟ್ ಮಾಡಬೇಕಂತೇಳಿ. ಕಾರಣ ಯಾಕಂತೇಳಿದರೆ, ಕಳೆದ 6 ವರ್ಷಕ್ಕೆ ಒಂದು ಸಲ ಆಯ್ಕೆಯಾದವರು ಆಯನೂರು ಮಂಜುನಾಥ್ನವರು, ಅವರು ಸಡನ್ನಾಗಿ 1.5 ವರ್ಷ ಮೊದಲು ರಾಜೀನಾಮೆ ಕೊಟ್ಟರು. ನೋಡಿ ಎಷ್ಟು ಅನ್ಯಾಯ ಮಾಡಿದ್ರು ಅಂತ ಹೇಳಿದರೆ, ಒಂದು ಪಕ್ಷದಲ್ಲಿಂದ ಇದ್ದು ಅವರು ಮತ್ತೊಂದು ಪಕ್ಷಕ್ಕೆ ಹೋಗಿ ಮತ್ತೊಂದು ಪಕ್ಷಕ್ಕೆ ಹೋಗಿ ಇವತ್ತು ಅವರೇ ಪುನಃ ಚುನಾಯಿತರು. ಅವರನ್ನು ಯಾವ ವಿದ್ಯಾ ಪದವೀಧರರು ಚುನಾವಣೆ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಇನ್ನೊಂದು ಪಕ್ಷದಲ್ಲಿ ಮತ್ತೊಬ್ಬರು ಬಂಡಾಯ ನಿಂತಿದ್ದಾರೆ, ಮತ್ತೊಂದು ಪಕ್ಷದಲ್ಲಿ ಬಂಡಾಯ ನಿಂತಿದ್ದಾರೆ. ಈ ರೀತಿಯಲ್ಲಿ ಅಲ್ಲೋಲ ಕಲ್ಲೋಲ ಆಗಿರುವಾಗ ಒಂದು ನಿಷ್ಪಕ್ಷವಾಗಿ ಯಾವುದೇ ರೀತಿಯಲ್ಲಿ ಗೊಂದಲಿಲ್ಲದಂಥ ಅಭ್ಯರ್ಥಿಯನ್ನು ನಾನು ಇವತ್ತು ನಿಂತಿದ್ದೇನೆ. ಯಾವ ಪದವೀಧರಲ್ಲಿ ಎಲ್ಲೂ ಗೊಂದಲ ಇಲ್ಲ. ಇವತ್ತು ನನಗೆ ಎಲ್ಲ ಎಷ್ಟು ಕಳೆದ 3 ತಿಂಗಳಿಂದ ನೀವು ನಿಲ್ಲಬೇಕು ನಿಲ್ಲಬೇಕಂತ ಹೇಳಿಕೊಂಡು ಅದೇ ರೀತಿಯಲ್ಲಿ ಸಮಾಜ ಸೇವೆ ಮಾಡುವಂಥ ನಾನು ಲಯನ್ಸ್ ಕ್ಲಬ್ನವರು, ಅದೇ ರೀತಿಯಲ್ಲಿ ರೋಟರಿ ಕ್ಲಬ್ನವರು, JCC ಅವರು, ನಮ್ಮ ಅಬ್ಬಕ್ಕದ ಸಮಿತಿಯವರೆಲ್ಲ ಸೇರಿಕೊಂಡು ವಿಶೇಷವಾಗಿ ನನ್ನ ಹತ್ತಿರ ಕೂತ್ಕೊಂಡಿರುವ ನನ್ನ ಗೆಳೆಯರಾದ ಎಲ್ಲ ನಮ್ಮ ಪಕ್ಷದ ಗೆಳೆಯರು ಹೇಳಿದ್ದಾರೆ ನೀವು ನಿಲ್ಲಬೇಕು ಅಂತ ಹೇಳಿ ವಿಚಾರದಲ್ಲಿ. ಯಾಕಂತೇಳಿದರೆ ಒಂದು ಪ್ರಬಲವಾದ ಒಂದು ವಿರೋಧವಾಗಿ ಕೊಡದಿದ್ದರೆ ಅದು ಸಾಧ್ಯವಾಗ್ತಾ ಇಲ್ಲ. ನಿಮಗೆ ಅಚ್ಚರಿ ಆಗ್ಬೋದು, ಈ ಸಲ ಫಲಿತಾಂಶ ನನ್ನದೇ ವಿಜಯ. ನಿಮಗೆ ಗೊತ್ತಿರಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಇವತ್ತು 20,000 ಮತ ಗಳಿಸಿದವರು ಖಂಡಿತವಾಗಿ ಇವತ್ತು MLCಗೆ ಆಗ್ತಾ ಇದ್ದಾರೆ. ಯಾಕಂದರೆ 6 ಮಂದಿ ಒಳ್ಳೆ ಪ್ರಬಲ ಶಕ್ತಿಯಾಗಿ ಇದ್ದಾರೆ. ಕಳೆದ ಬಾರಿಯಲ್ಲಿ 40,000 ಬಂದದ್ದು, ಅಲ್ಲಿ 10,000 ಲೀಡಲ್ಲಿ ಇವರು 5 ಮಂದಿ ಬಂದಾರೆ. ಇವತ್ತು ಅದೇ 5 ಮಂದಿ ವಿವಿಧ ಪಕ್ಷಗಳು ನಿಂತಿದ್ದಾರೆ, ಎಲ್ಲ ಪಕ್ಷೇತರಾಗಿ ನಿಂತಿದ್ದಾರೆ. ನನ್ನ 10 ಮಂದಿ ನಿಂತರಲ್ಲಿ ನನ್ನ 4ನೇ ಸ್ಥಾನದಲ್ಲಿ ನಾನಿದ್ದೇನೆ. ಪ್ರಪ್ರಥಮ ಪಕ್ಷೇತರ ಅಭ್ಯರ್ಥಿ, ಅದರಲ್ಲಿ ನನ್ನ ಹೆಸರು ಇದೆ ದಿನಕರ್ ಉಳ್ಳಾಲ್ ಅಂತೇಳಿ, ಅಲ್ಲಿ ಒಂದಾಗಿದ್ದೇನೆ. ಎಲ್ಲ ಪ್ರದೇಶದಲ್ಲಿ ನಾನು ತಿರುಗಾಡಿದವ, ನನ್ನ ಈ ಕರ್ನಾಟಕ ಭೂಮಿ ಅಥವಾ ನಮ್ಮ ಈ ಸೌತ್ ಇಂಡಿಯಾ ಭೂಮಿ ಅಥವಾ ದೇಶದ ಎಲ್ಲ ಕಡೆಯಲ್ಲಿ ನಾನು ತಿರುಗಾಡಿದವ. ಇವತ್ತು ಒಂದು ಪ್ರಪ್ರಥಮ ನನ್ನ ಒಂದು ಕಂಡುಕೊಂಡಂಥ ಸಮಸ್ಯೆ ಏನಂತೇಳಿ ಪದವೀಧರಲ್ಲಿ ನಿರುದ್ಯೋಗದ ಸಮಸ್ಯೆ. ಈ ಪ್ರದೇಶದಲ್ಲಿ ನಿರುದ್ಯೋಗಕ್ಕೆ ಉದ್ಯೋಗ ಸೃಷ್ಟಿಸಲು ಯಾರೂ ಮುಂದೆ ಬರಲಿಲ್ಲ. ಯಾವ ಒಂದು 75 ವರ್ಷ MRPL ಬಂದರೆ, ಆದರೆ ಆ MRPL ಇರುವವರೆಲ್ಲ ಇಲ್ಲಿಯವರಲ್ಲ, ನಮ್ಮ ಊರಿನವರಲ್ಲ. ಎಲ್ಲ ಕೆಲಸವನ್ನು ಗುತ್ತಿಗೆದಾರರು ಕೊಟ್ಟಿದ್ದಾರೆ. ಅವರು ಗುತ್ತಿಗೆದಾರರು ಕೂಡ ಇಲ್ಲಿಯವರಲ್ಲ, ಅವರು ಆಂಧ್ರ ಪ್ರದೇಶದವರು, ಬೇರೆ ಪ್ರದೇಶದವರು. ಅಥವಾ ಇಲ್ಲಿ ರಸ್ತೆ ಆಗುವಾಗ ಕೂಡ ಮಾಡುವಂಥ ಕೆಲಸಗಳು ಕೂಡ ಮಾಡುವ ಗುತ್ತಿಗೆದಾರರು ಕೂಡ ಆಂಧ್ರ ಪ್ರದೇಶದವರು, ಅಲ್ಲಿಯೇ ಜನ ತಂದು ಮಾಡ್ತಾ ಇದ್ದಾರೆ. ನಮ್ಮ ಈ ಪ್ರದೇಶದವರಿಗೆ ಎಲ್ಲೂ ಪದವೀಧರದವರಿಗೆ ಒಂದು ಉದ್ಯೋಗ ಅಂತ ಹೇಳುವ ವಿಚಾರದಲ್ಲಿ ಇಲ್ಲ ಇಲ್ಲ. ನನ್ನದೇ ಉದಾಹರಣೆ ಹೇಳ್ತಾ ಇದ್ದೇನೆ. ನನ್ನ ಮಕ್ಕಳು BE ಪಾಸಾದ ನಂತರ 6 ತಿಂಗಳು ಉದ್ಯೋಗವಿಲ್ಲದೆ ನೆಲೆದಾಡುವಾಗ ಅವರೇ ತೀರ್ಮಾನ ಕೈಗೊಂಡರು, ಸರ್ ತಂದೆ ನನಗೆ ಇಲ್ಲಿ ನಮಗೆ ಉದ್ಯೋಗ ಸಿಗುವುದಿಲ್ಲ, ನಾವು ಅಮೆರಿಕ ಹೋಗ್ತೇವೆ ಅಂತೇಳಿ. ನಾನು ಅದಕ್ಕೆ ಏನು ಅಡ್ಡಿಪಡಿಸಲಿಲ್ಲ. ನನ್ನ ಇಬ್ಬರು ಮಕ್ಕಳು ಕೂಡ ಇವತ್ತು ಅಮೆರಿಕದಲ್ಲಿ MS ಆಗಿ PhD ಆಗಿ ಇವತ್ತು ಒಳ್ಳೆ ಹುದ್ದೆಯಲ್ಲಿದ್ದಾರೆ, ಅವರು ಇಂಜಿನಿಯರಿಂಗ್ ಮಾಡಿದವರು. ಅದೇ ರೀತಿಯಲ್ಲಿ ಹಲವಾರು ಪದವೀಧರರು ಇವತ್ತು ಇಲ್ಲಿಂದ ಬಿಟ್ಟು ನೀವು ಗಲ್ಫಿಗೆ ನೋಡಿ, ನೀವು ಬೇರೆ ಕಡೆ ನೋಡಿ, ಅಥವಾ ಬೇರೆ ಕಡೆ ಎಲ್ಲ ಕಡೆಯಲ್ಲಿ ಹೋಗುವಾಗ ಅವ್ರು ಇಲ್ಲಿಂದ ಹೋಗ್ತಾರೆ. ಯಾವ ಕೆಲಸ ಮಾಡ್ತಾರೆ ನಿಮ್ಗೆ ಗೊತ್ತುಂಟ? ಅಲ್ಲಿ ಇಂಜಿನಿಯರ್ ಆದ ಪ್ಲಂಬರ್ ಮಾಡ್ತಾನೆ, ರಸ್ತೆ ಅಗೀತಾ ಇದ್ದಾನೆ, ಅವನು ಇಂಜಿನಿಯರ್ ಕೆಲಸ ಸಿಗುವುದಿಲ್ಲ, ಒಳ್ಳೆ ಸಂಬಳ ಸಿಗ್ತದೆ, ಅದು ಬೇರೆ ವಿಷಯ. ಆದರೆ ಅವನಿಗೆ ಸಿಗುವ ಹುದ್ದೆ, ಅವನ ಪಡೆದಂಥ ಪದವಿಗೆ ತಕ್ಕ ಹುದ್ದೆ ಸಿಗುವುದಿಲ್ಲ ಅಲ್ಲಿ ಕೂಡ. ಆ ಕಡೆಗೆ ಹೋಗ್ತಾರೆ. ಇಲ್ಲಿ ಯಾರು ಸಿಂಗಾಪುರಕ್ಕೆ ಹೋಗುವುದಿಲ್ಲ, ಯಾಕಂದರೆ ಅಲ್ಲಿ ತೆಗೆದುಕೊಳ್ಳುವುದಿಲ್ಲ. ಯಾರು ಅಮೆರಿಕಕ್ಕೆ ಉದ್ಯೋಗಕ್ಕೆ ಹೋಗುವುದಿಲ್ಲ, ಅಲ್ಲಿ ತೆಗೆದುಕೊಳ್ಳುವುದಿಲ್ಲ. ಯಾಕಂದರೆ ನಿಮ್ಮ ಹುದ್ದೆ, ನಿಮ್ಮ ವಿದ್ಯೆಯ ಒಂದು ಸ್ಟ್ಯಾಂಡರ್ಡ್ ಇಲ್ಲಿ ಇಲ್ಲ. ಆದ್ದರಿಂದ ಎಲ್ಲ ಹೋಗುವವರಿಗೆ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಅಥವಾ ನಮ್ಮ ಈ ಪ್ರದೇಶದಲ್ಲಿ, ವಿಶೇಷವಾಗಿ ನಮ್ಮ ಮಲೆನಾಡು ಮತ್ತು ಕೂರ್ಗು ಮತ್ತು ನಮ್ಮ ಕರಾವಳಿಯಲ್ಲಿ ಉದ್ಯೋಗ ಯಾವುದೇ ಇನ್ನು 20 ವರ್ಷಕ್ಕೆ ಯಾವುದೇ ಇಂಡಸ್ಟ್ರಿಗಳು ಬರುವುದಿಲ್ಲ. ಬರ್ತದೆ, ಕಾಲೇಜುಗಳು ಎಲ್ಲ ಪದವೀಧರನ್ನು ತಯಾರು ಮಾಡಿಸುವಂಥ ವಿದ್ಯಾಕಾಶಿಯನ್ನು ಮಾಡ್ತಾ ಇದೆ. ಆದರೆ ಅವರು ಇಲ್ಲಿ ಯಾರೂ ಉದ್ಯೋಗಕ್ಕೆ ಇಲ್ಲಿ ಅವಕಾಶ ಸಿಗುವುದೇ ಇಲ್ಲ ಅವರಿಗೆ. ಅಂತಹ ಒಂದು ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಲಿಕ್ಕೆ ಇಷ್ಟುವರೆಗೆ ವಿಧಾನಸಭೆಯಲ್ಲಿ ಯಾರೂ ಮಾತಾಡಿದೇ ಇಲ್ಲ. ಇದರ ಬಗ್ಗೆ ನಾವು ಮಾತಾಡಲಿಕ್ಕೆ ಎತ್ತಲಿಕ್ಕೆ ನಾನು ಶಕ್ತನಾಗಿದ್ದೇನೆ ಮತ್ತು ನನಗೆ ಅದರ ಬಗ್ಗೆ ಪರಿಣಿತಿ ಇದೆ ಅಂತ ಹೇಳುವ ವಿಚಾರದಲ್ಲಿ ಒಂದು ಕಾಲದಲ್ಲಿ ನಾನು ದೇವಚಂದ್ ಕನ್ಸ್ಟ್ರಕ್ಷನ್ ಅಂತೇಳಿ ಒಂದು ಕಂಪನಿಯನ್ನು ತೊಡೆದು ನನ್ನ ಊರಿನವರಿಗೆ ಹುದ್ದೆಯನ್ನು ಕೊಟ್ಟು 1,000 ಮಂದಿಯನ್ನು ಕೆಲಸದವರು ನಾನು ಇಟ್ಟ ನಾನೊಂದು ಸಲ ನನಗೆ ಗೊತ್ತಿದೆ ಇದರ ಬಗ್ಗೆ ಅಂತ ಹೇಳುವ ವಿಚಾರದಲ್ಲಿ ಹೇಳಲಿಕ್ಕೆ, ನಿರುದ್ಯೋಗ ಸಮಸ್ಯೆ ಇನ್ನು 20 ವರ್ಷ ಕೂಡ ಈ ಪ್ರದೇಶದಲ್ಲಿ ಯಾರೂ ಅದರ ಬಗ್ಗೆ ಮುತುವರ್ಜಿ ತೆಗೆದುಕೊಳ್ಳದೆ ಸಾಧ್ಯವಾಗಲಿಕ್ಕಿಲ್ಲ. ನಾವು ಕರಾವಳಿ ಪ್ರದೇಶದಲ್ಲಿ ಹೆಚ್ಚು ನಮಗೆ ಸೌಲಭ್ಯ ಇದೆ ಇದಕ್ಕೆ ಇಂಡಸ್ಟ್ರಿ ಮಾಡಲಿಕ್ಕೆ. ಅಥವಾ ನನ್ನ ಒಂದು ಕಲ್ಪನೆ ಏನಂದರೆ ಪರಿಸರಕ್ಕೆ ಸಹ ಹಾನಿಯಾಗದಂಥ ಉದ್ಯೋಗ ಸೃಷ್ಟಿಯಾಗಬೇಕು, ಇಂಡಸ್ಟ್ರಿ ಆಗಬೇಕು. ನಾನು ಹಲವಾರು ಬಾರಿ ಉದಾಹರಣೆ ಹೇಳ್ತಾ ಇದ್ದೇನೆ, ನನ್ನ ಮಕ್ಕಳಿಗೆ ಸಹ ಹೇಳ್ತೇನೆ. ನನ್ನ ಮಗ ತೈವಾನಿಗೆ ಹೋಗಿದ್ದ, ಸೆಮಿ ಕಂಡಕ್ಟರ್ ಇದಕ್ಕೆ ಹೋಗಿದ್ದ. ಇಷ್ಟು ಸಣ್ಣ ಪುಟ್ಟ ರಾಷ್ಟ್ರ ಇಡೀ ಜಗತ್ತಿನ ಎಲ್ಲ ಕಾರ್ ಮ್ಯಾನುಫ್ಯಾಕ್ಚರಿಗೆ, ಎಲ್ಲ ಹೆಲಿಕಾಪ್ಟರ್ಗೆ, ಎಲ್ಲ ಪ್ಲೇನಿಗೆ ಸೆಮಿ ಕಂಡಕ್ಟರ್ ತಯಾರಿ ಮಾಡೋದು ತೈವಾನ್ ಅಂತ ರಾಷ್ಟ್ರ ಆಗಿದೆ. ಅದೇ ನಡೆಯಲ್ಲಿ ಇವತ್ತು ಕೊರಿಯಾ ಕೂಡ ಇದೆ. ಅದೇ ರೀತಿಯಲ್ಲಿ ಇವತ್ತು ವಿಯೆಟ್ನಾಮನ್ನು ನೀವು ನೋಡ್ತಾ ಇದ್ದೀರಿ, ಅದೇ ಹಂತದಲ್ಲಿದೆ. ಇವತ್ತು ವಿಯೆಟ್ನಾಮ್ನಲ್ಲಿ ಇವತ್ತು ಪ್ರಬಲವಾಗಿ ನಮಗೆ ಲೇಬರ್ನವರು ಸಿಗುವುದು, ಚೀಪಾಗಿ ಸಿಗುವುದು ವಿಯೆಟ್ನಾಮ್ನಲ್ಲಿ. ನೀವು ಅಡಿಕೆಯನ್ನು ನೋಡ್ತಾ ಇದ್ದೀರಿ, ಅಡಿಕೆ ಈಗ ಸಾಧಾರಣವಾಗಿ ಕೆಲವು ನೇಪಾಳದಿಂದ ಬರ್ತಾ ಇದೆ. ಅದು ಬರುವುದು ಎಲ್ಲಿಂದ? ವಿಯೆಟ್ನಾಮಿಂದ ಬರ್ತಾ ಇದೆ. ಅಡಿಕೆ ಕೂಡ ಅವರು ಅಷ್ಟು ಇದು ಮಾಡ್ತಾ ಇದ್ದಾರೆ. ಅಂದರೆ ಕೃಷಿಯಲ್ಲಿ ಕೂಡ ಅವರು ಜ್ಞಾನವನ್ನು ಪಡ್ಕೊಂಡು ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ. ಕೃಷಿಯಲ್ಲಿ ಆಗಲಿ, ಉದ್ದಿಮೆಯಲ್ಲಿ ಆಗಲಿ, ಮೀನುಗಾರಿಕೆಯಲ್ಲಿ ಆಗಲಿ, ನಮ್ಮಲ್ಲಿ ಎಲ್ಲೂ ಉದ್ಯೋಗ ಸೃಷ್ಟಿಯಾಗುವಂಥ ಇದಿಲ್ಲ. ಯಾರು ಇಂಡಸ್ಟ್ರಿಯವರು ಯಾರು ಬರೋದಿಲ್ಲ. ಬಂದರೆ ಸ್ವಲ್ಪ ನಮ್ಮ ಕರ್ನಾಟಕಕ್ಕೆಲ್ಲ, ನಮ್ಮ ಈ ಪ್ರದೇಶಕ್ಕೆಲ್ಲ, ಬೆಂಗಳೂರಿಗೆಲ್ಲ ಸೇರಿದ್ದಾರೆ ಎಲ್ಲ IT industries ಎಲ್ಲ. ನಾನು ಕಂಡುಕೊಂಡಾಗ 20 ವರ್ಷ ಮೊದಲು ಒಂದ್ಸಲ ಇಲ್ಲಿ ಪಾರ್ಕ್ ಮಾಡಿದ್ದಾರೆ, ಇನ್ಫೋಸಿಸ್ನವ್ರು ಬಂದಿದ್ದಾರೆ. ಅದು ಕೂಡ ಈಗ ಸುದ್ದಿ ಕೇಳ್ತಾ ಇದ್ದಾರೆ, ಇನ್ಫೋಸಿಸ್ನವ್ರು ಇಲ್ಲಿ ಮುಡಿಪಲ್ಲಿ ಮುಚ್ಚುತ್ತಾರೆ ಅಂತೇಳಿ. ವಿಪ್ರೋದವರು 60-100 ಎಕರೆ ಜಾಗ ತೆಗೆದುಕೊಂಡಿದ್ದಾರೆ, ಅವರು ಪ್ರಾರಂಭ ಮಾಡಲಿಲ್ಲ. ಅಲ್ಲಿ ಕುಂಟಿಕಾನದಲ್ಲಿ ಒಂದು ಇದರ ಒಂದು ಆಫೀಸ್ ಇದೆ, ಯಾರು ಅದರಲ್ಲಿ ಅದು ಮುಚ್ಚಿದ್ದಾರೆ ಈಗೆಲ್ಲ. ಈ ರೀತಿಯಲ್ಲಿ ಹೇಗೆ ಉದ್ಯೋಗ ಸ್ಟಾರ್ಟ್ ಆಗೋದು, ಇದು ನನ್ನ ಮೊದಲನೇ ವಿಷಯ. ಮತ್ತು ಪದವೀಧರನ್ನು ಆದಷ್ಟು ಕೃಷಿಯಲ್ಲಿ, ಯಾಕಂದರೆ ತಾಂತ್ರಿಕತೆಯನ್ನು ಮಾಡಿಕೊಂಡು ಕೃಷಿಯಲ್ಲಿ ತೊಡಗಿಸುವಂಥ ಕೆಲಸವನ್ನು, ಯಾಕಂದರೆ ಒಬ್ಬ ಕೃಷಿಕನಾಗಿದ್ದುಕೊಂಡು ನನ್ನ ತಂದೆ ಚಂದಪ್ಪ ಉಳ್ಳಾಲ್ರವರು ಕೃಷಿಕರಾಗಿದ್ದು, ಕೃಷಿ ಪಂಡಿತರಾಗಿದ್ದು, ಗಂಗಾಧರ ಉಳ್ಳಾಲ್ರವರು ಕೂಡ ಕೃಷಿ ಮಾಡುವುದರಿಂದ ನನಗೆ ಕೃಷಿಯಲ್ಲಿ ಆಸಕ್ತಿ ಮತ್ತು ಕೃಷಿಯಲ್ಲಿ ಉದ್ಯಮೆಯಲ್ಲಿ ಒಳ್ಳೆ ಹಣ ಮಾಡುವಂಥ ಈ ಒಂದು ಅವರಿಗೆ ಏನು ಸಂಬಳ ಸಿಗುತ್ತೆ ಜಾಸ್ತಿ ಕೃಷಿಯಲ್ಲಿ ಉದ್ಯಮೆಯಲ್ಲಿ ಮಾಡಲಿಕ್ಕೆ ಆಗ್ತಂತ ಹೇಳುವ ವಿಚಾರದಲ್ಲಿ ನನ್ನ ಇದೆ. ಅದನ್ನು ನಾನು ಒತ್ತಿ ಹೇಳುವಂಥ ಕೆಲಸವನ್ನು ಮಾಡ್ತಾಯಿದ್ದೇನೆ. ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ನಾನು ಕೊಡುವುದರಲ್ಲಿದ್ದೇನೆ. ವಿಶೇಷವಾಗಿ ಹೆಣ್ಮಕ್ಕಳ ಶಿಕ್ಷಣವನ್ನು ಈಗ ಒಂದು ರೀತಿಯಲ್ಲಿ ಎಲ್ಲ ಅವೇರ್ನೆಸ್ ಬಂದಿದೆ ಎಲ್ಲ ಕಡೆಯಲ್ಲಿ, ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಬೇಕು, ಅವರಿಗೆ ಉದ್ಯೋಗ ಕೊಡಬೇಕಂತೇಳಿ ವಿಚಾರದಲ್ಲಿ. ಒಂದು ಕಾಲದಲ್ಲಿ ಇತ್ತು ಹೆಣ್ಣು ಮಕ್ಕಳಿಗೆ, ನಾನು ಇಂಜಿನಿಯರಿಂಗ್ ಕಲಿಯುವಾಗ 76, 77 ಬ್ಯಾಚಲ್ಲಿ ಇಂಜಿನಿಯರಿಂಗ್ ಕಲಿಯುವಾಗ ಒಬ್ಬರೇ ಒಬ್ಬರು ಇಂಜಿನಿಯರ್ ಇರಲಿಲ್ಲ. ನೀವು ಹೇಳ್ತಾ ನೀವು ನಂಬ್ತೀರಾ ಇಲ್ವ ಅಂತ, 5 ವರ್ಷ ನಾನು ಇಂಜಿನಿಯರಿಂಗ್ ಮಾಡುವಾಗ ನಮ್ಮ ಕಾಲೇಜಲ್ಲಿ ಒಬ್ಬಳು ಕೂಡ ಇಂಜಿನಿಯರಿಂಗ್ ಪದವಿ ಮಾಡಲಿಲ್ಲ. ಆದರೆ ಈಗ ನೀವು NITKಯಲ್ಲಿ ನೀವು ನೋಡಿ 60% ಎಲ್ಲ ಮಹಿಳೆಯರಿರೋದು ಇಂಜಿನಿಯರ್ಸ್ನವರು. ಅದು ಬೇರೆ ಕಾಲೇಜಲ್ಲಿ ಕೂಡ ಬೇರೆ ಇದರಲ್ಲಿ ಕೂಡ ಹಾಗೆ ಆಗಿದೆ. ಯಾಕಂದರೆ ಇಂಜಿನಿಯರಿಂಗ್ ಅಂತೇಳಿ ಮೊದಲು ಯಾರು ಹೋಗ್ತಾ ಇರಲಿಲ್ಲ, ಈಗ ಎಲ್ಲ ಕಡೆಯಲ್ಲಿ ಇಂಜಿನಿಯರ್ ಆಗ್ತದೆ. ವಿಶೇಷವಾಗಿ ನನ್ನೊಂದು ಮನವಿ ಅಂತ ಹೇಳಿದ್ರೆ, ಅಲ್ಪಸಂಖ್ಯಾತರ ಹೆಣ್ಮಕ್ಕಳು ದಯಮಾಡಿ ನೀವು ಗ್ರಾಜ್ಯುಯೇಟ್ ಮಾಡಿ, MS ಮಾಡಿ ಅಥವಾ M.Tech ಮಾಡಿ ಅಥವಾ ಬೇರೆ ಹೈಯರ್ ಸ್ಟಡೀಸ್ ಹೋಗಿ ಸ್ವಲ್ಪ ಇದು ಕಲೀರಿ ಅಂತ ಹೇಳುವ ವಿಚಾರದಲ್ಲಿ ನನ್ನ ಒಂದು ಆಸೆ ಇದೆ. ಅದನ್ನು ಪೂರಕವಾಗಿ ಮಾಡುವಂಥ ಕೆಲಸವನ್ನು ನಾನು ಮಾಡಲಿಕ್ಕೆ ಇಚ್ಛೆ ಇದ್ದೇನೆ.
ಮತ್ತು ನನ್ನೊಂದು ಮತ್ತೊಂದು ವಿಚಾರ, ಎಲ್ಲರೂ ವಿದ್ಯಾರ್ಥಿಗಳಾಗ್ತಾರೆ, ಎಲ್ಲ ಇದು ಪದವೀಧರಾಗ್ತಾರೆ, ಆದರೆ ಅವರಿಗೆ ಪರಿಣಿತಿ ಇರಲಿಲ್ಲ. ನಮ್ಮ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟು ಘೋಷಣೆ ಮಾಡ್ತಾ ಇದೆ, ನೀವು ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕು, ಪ್ರತಿಯೊಬ್ಬರಿಗೆ ನೀವು ಪ್ರಾಕ್ಟಿಕಲ್ ಎಕ್ಸಾಮ್ ಮಾಡಬೇಕು, ಪ್ರಾಕ್ಟಿಕಲಲ್ಲಿ ನೀವು ಇರಬೇಕು. ಒಬ್ಬ ಪ್ಲಂಬರ್ನ ಅವನಿಗೆ ಏನೆಲ್ಲ ಏನು ಮಾಡಬೇಕಂತ ಗೊತ್ತಿಲ್ಲ, ಒಬ್ಬ ಇಂಜಿನಿಯರಿಂಗ್ ಆದ ಪ್ಲಂಬಿಂಗ್ ಕೆಲಸ ಮಾಡಲಿಕ್ಕೆ ಅವನಿಗೆ ಏನಂತ ಗೊತ್ತಿರೋದಿಲ್ಲ, ಅಥವಾ ಕಾರ್ಪೆಂಟರ್ ಕೆಲಸ ಮಾಡಲಿಕ್ಕೆ ಗೊತ್ತಿಲ್ಲ, ಎಲೆಕ್ಟ್ರಿಸಿಟಿನ ಬಗ್ಗೆ ಏನು ಗೊತ್ತಿರೋದಿಲ್ಲ. ಅದು ಅಂಥ ಪರಿಣಿತಿ ಇರುವವರು ಬೇಕು ಅಂತ ಹೇಳೋ ವಿಚಾರದಲ್ಲಿ ಇದು ನೀವು ಕಲಿಬೇಕಾದ ಸಿಂಗಾಪುರಿಗೆ ಹೋಗಿ ಅಥವಾ ದುಬೈಗೆ ಹೋಗಿ ಅಥವಾ ಬೇರೆ ಕಡೆ ಎಲ್ಲ ಹೋಗಿ, ಅಲ್ಲಿ ಅವರಿಗೆ ಪ್ರಾಥಮಿಕ SLC ಆದ ಕೂಡಲೇ ನೀನು 2 ವರ್ಷ ನೀನು ಇದನ್ನು ಟ್ರೈನಿಂಗ್ ಮಾಡಲೇಬೇಕು, ನಿನಗೆ ಡಿಗ್ರಿ ಕೊಡುವುದಿಲ್ಲ, ಈ ಪ್ರಾಕ್ಟಿಕಲ್ ಟ್ರೈನಿಂಗ್ ಇಲ್ಲದ್ರೆ ನಿಮಗೆ ಡಿಗ್ರಿಯೇ ಕೊಡುವುದಿಲ್ಲ ಅಂತೇಳಿ ಒಂದು ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅವರಿಗೆ ಪ್ರಾಕ್ಟಿಕಲ್ ಟ್ರೈನಿಂಗ್ ಮಾಡುವ ವಿಚಾರದಲ್ಲಿ ನಾನು ಅದನ್ನು ಅಳವಡಿಸಲಿಕ್ಕೆ ನಾನು ಅದರ ಬಗ್ಗೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳುವ ವಿಚಾರ ನಾನು ಹೇಳ್ತಾ ಇದ್ದೇನೆ. ನನ್ನೊಂದು ಇನ್ನೊಂದು ಪ್ರಬಲವಾದ ಒಂದು ರೀತಿಯಲ್ಲಿ ಇಲ್ಲಿ ಮದ್ಯಪಾನ, ಇಲ್ಲಿ ಗಾಂಜಾ ಸೇವನೆ, ಬೇರೆ ಬೇರೆ ಚಟಗಳು ಇಲ್ಲಿ ಇದ್ದೇವೆ. ಇವತ್ತು ನಿಮಗೆ ಗೊತ್ತು, ಇವತ್ತು ತಂಬಾಕು ದಿವಸ ಅಂತೇಳಿ ನಿಮಗೆಲ್ಲ ನೋಡಿರ್ಬೋದು. ಸಿಗರೇಟ್ನ 25% ನಮ್ಮ ಇಡೀ ಭಾರತದಲ್ಲಿ ಸಿಗರೇಟ್ ಸೇವನೆಯವರು ಇನ್ನೂ ನಿಲ್ಲಿಲ್ಲ. ತಂಬಾಕು ದಿವಸ ಇವತ್ತು ಮೇ ತಾರೀಕಿನಂದು. ಆದರೆ ಇನ್ನೂ ಕೂಡ ನಾವು ಇದನ್ನು ನೋಡ್ತಾ ಇದ್ದೇವೆ. ತಂಬಾಕಿಗೆ ಸಿಗರೇಟ್ ಒಟ್ಟಿಗೆ ಎಲ್ಲ ಗಾಂಜಾವನ್ನು ಮೇರಿಸಿಕೊಂಡು ಅದನ್ನು ಸೇರುವಂಥವರಿದ್ದಾರೆ. ಎಷ್ಟು ಆಕ್ಸಿಡೆಂಟ್ ಆಗ್ತಾ ಇದೆ ಇವತ್ತು, ಎಷ್ಟು ಆಕ್ಸಿಡೆಂಟ್ ಆಗ್ತದೆ. ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಕೂಡ ಅಷ್ಟು ಬಲಿಯಾಗ್ತಾ ಇದ್ದಾರೆ. ಅದು ಯಾಕೆಂತ ಹೇಳಿದ್ರೆ ರಸ್ತೆ ಒಳ್ಳೆ ಇದ್ರೂ ಕೂಡ ಹೈ ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ. ಆ ಒಂದು ಗಾಂಜಾ ಸೇವನೆ ಬಗ್ಗೆ ನನಗೆ ತುಂಬ ಕಾಳಜಿ ಇದೆ. ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಯಾರಿಗೂ ಆಗಲಿಲ್ಲ. ಯಾಕೆಂತೇಳಿದ್ರೆ ಪೊಲೀಸ್ನವರು ಎಷ್ಟು ಮಾಡ್ಬೋದು, ನಮ್ಮ ಮಕ್ಕಳನ್ನು ನಾವು ನೋಡಿಕೊಳ್ಳಿಕ್ಕೆ ನಮಗೆ ಆಗೋದಿಲ್ಲ ಅಂತ ಹೇಳಿದರೆ ಮತ್ತು ಬೇರೆಯವರು ಹೇಗೆ? ಆದರೆ ಅದೊಂದು ಸ್ಫೂರ್ತಿದಾಯಕವಾಗಿ ನಾವು ಈಗ ಧರ್ಮಸ್ಥಳದವರು ಮದ್ಯಪಾನದ ವಿರುದ್ಧವಾಗಿ ಇಲ್ಲಿ ಕೆಲವು ಹಲವಾರು ಬಂದು ಸ್ಥಳದಲ್ಲಿ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಾನು ಕೂಡ ಇದರಲ್ಲಿ ಅಂತಹ ಒಂದು ವೇದನೆ ನನಗಿದೆ. ಅದನ್ನು ಯುವಕರಲ್ಲಿ ಹೇಳ್ತಾ ಇದ್ದಾರೆ, ನೀವು ದಯಮಾಡಿ ಇದನ್ನು ಬಿಟ್ಬಿಡಿ ಅಂತ ಹೇಳೋ ವಿಚಾರದಲ್ಲಿ. ಇನ್ನೊಂದು ನಾನು ಉದಾಹರಣೆ ಹೇಳ್ತೇನೆ, ಎಲ್ಲೂ ಭ್ರಷ್ಟಾಚಾರ ನಡೆಯದಂತೆ ಮಾಡುವಂಥ ಕೆಲಸವನ್ನು ನಾವು ಹೋರಾಟ ಮಾಡಿದವರು ನಾವು ಇಲ್ಲಿ. ಯಾಕಂದರೆ ಯಾವುದೇ ಸಂದರ್ಭದಲ್ಲಿ ಒಂದು ಹೆದರಿಕೆ ಇತ್ತು ಕೌನ್ಸಿಲಲ್ಲಿ, ಈ 5 ಮಂದಿ ನಾವು ಮಾತಾಡಿದ ಕೂಡಲೇ ಎಲ್ರಿಗೂ ಹೆದರಿಕೆ, ಏನಾದರೂ ಒಂದು ತಪ್ಪಿದೆ ಹೆಚ್ಚು ಕಡಿಮೆ ಆದರೆ ಆ ಕೌನ್ಸಿಲಲ್ಲಿ ಮಾತಾಡುವಾಗ ಎಲ್ಲೂ ಕೂಡ ಹೊರಗಡೆ ಇರುವಾಗ ನಮ್ಮಿಂದಾಗಿ ಭ್ರಷ್ಟಾಚಾರ ಒಂದು 50% ಅಥವಾ 60%, 70% ಕಡಿಮೆ ಆಗಿದ್ದಕ್ಕೆ ಅಂತ ಹೇಳಲಿಕ್ಕೆ ನಾವು ನಗರಸಭೆಯಲ್ಲಿ ಹೆಮ್ಮೆ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಎಲ್ಲ ವಿಷಯದಲ್ಲಿ ಕೂಡ ಇವತ್ತು ಕಾಮಗಾರಿಯಲ್ಲಿ ನಡೆಯುವಾಗ ಕೂಡ ನಾವು ಯಾವುದೇ ರೀತಿಯಲ್ಲಿ ಅಲ್ಲಿ ನಮ್ಮ ಭ್ರಷ್ಟಾಚಾರ ನಡೆಯದಂತೆ ಅಥವಾ ಅಲ್ಲಿ ಯಾವ ರೀತಿಯಲ್ಲಿ ಅನ್ಯಾಯ ಆಗದಂತೆ ನಮ್ಮ ಏನಿದೆ ಟೆಂಡ್ರಲ್ಲಿ ಎಸ್ಟಿಮೇಟ್ ಹೇಗೆ ಮಾಡಿದೆ ಅದೇ ರೀತಿಯಲ್ಲಿ ಕ್ವಾಲಿಟಿ ವೈಸ್ ನಾವು ನೋಡಿಕೊಂಡು ಬರುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಅದನ್ನು ನಾವು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದೆ ಅಂತ ಹೇಳುವ ವಿಚಾರದಲ್ಲಿ ನಾನಿದ್ದೇನೆ. ಅದೇ ರೀತಿಯಲ್ಲಿ ನಾವು ಎಲ್ಲೂ ಸಂವಿಧಾನ ವಿರುದ್ಧವಾಗಿ ಆಡಳಿತ ಮಾಡಲಿಲ್ಲ, ಸಂವಿಧಾನಬದ್ಧವಾಗಿ ಆಡಳಿತ ಮಾಡಿದ್ದೇವೆ. ಯಾಕಂದರೆ 4 ಸಲ ಈ ಪ್ರದೇಶದಲ್ಲಿ ಇಲ್ಲಿ ಸದಸ್ಯರಾಗಿದ್ದುಕೊಂಡು ಅದೇ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕೂಡ ಸಂವಿಧಾನಬದ್ಧವಾಗಿ ಮಾಡಿದ್ದೇವೆ. ಪ್ರಾಮಾಣಿಕತೆ, ದಕ್ಷತೆ ಮತ್ತು ನೈತಿಕತೆ, ಸೌಹಾರ್ದತೆ, ರಾಣಿ ಅಬ್ಬಕ್ಕನ ಯಶಸ್ಸನ್ನು ಹಿಡ್ಕೊಂಡು ನಾವು ಇಡೀ ಪ್ರದೇಶದಲ್ಲಿ ಇಲ್ಲಿ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬರ್ತಾ ಇದ್ದೇವೆ. ಅದನ್ನು ಇನ್ನೂ ಕೂಡ ಮುಂದಕ್ಕೆ ಕೊಂಡುಕೊಂಡು ಹೋಗಬೇಕು. ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಪಕ್ಷದವರು ಇದ್ದುಕೊಂಡು ಅಬ್ಬಕ್ಕಳ ಹೆಸರಲ್ಲಿ ನಾವು ಒಂದು ಸೌಹಾರ್ದವನ್ನು ಮಾಡ್ತಾ ಇದ್ದೇವೆ. ಅದು ನನಗೆ ತುಂಬ ಹೆಮ್ಮೆ ತರುವಂಥ ವಿಚಾರ ಆಗಿದೆ ಅಂತ ಹೇಳ್ಕೊಳ್ಳಿಕ್ಕೆ, ಶಾಂತಿ ಮತ್ತು ಸಾಮರಸ್ಯ ಎಲ್ಲ ಹಂತದಲ್ಲಿ ಇಲ್ಲಿ ಶಾಂತಿಯನ್ನು ಕೆದಡುವಂಥ ಕೆಲಸವನ್ನು ಮಾಡ್ತಾ ಇದ್ದೆ. ನೀವು ನೋಡ್ತಾ ಇದ್ದೀರಿ ಮಕ್ಕಳ ಮನಸ್ಸು ಹೇಗೆ ಆಗ್ತಾ ಅಂತೇಳಿ. ಇವತ್ತಿನ ನ್ಯೂಸು, ನಾಳೆ ನ್ಯೂಸು, ಇವತ್ತು ಹೆಲಿಕಾಪ್ಟ್ರಲ್ಲಿ ಬಂದರು, ಪ್ಲೇನಲ್ಲಿ ಬಂದರು, ಅಲ್ಲಿ ಅವರು ಗಂಟೆ ಗಂಟೆಗೆ ಚಲನವಲನವನ್ನು ನೋಡ್ತಾ ಇದ್ದಾರೆ. ಇವತ್ತೊಬ್ಬರು IAS officer ಹತ್ರ ಒಂದು ಕ್ವಶನ್ ಕೇಳಿದಾರಂತೆ, ಪ್ರಜ್ವಲ್ ರೇವಣ್ಣರವರು ಎಷ್ಟು ಗಂಟೆಗೆ ಇಲ್ಲಿ ಲ್ಯಾಂಡ್ ಆಗಿದ್ರು, ಯಾವ ಸೀಟಲ್ಲಿ ಇದ್ದಾರೆ ಅಂತೇಳಿ ಹೇಳಿ ಅಂತೇಳಿ ಒಂದು ಪ್ರಶ್ನೆಗೆ ಒಂದು ವಾಟ್ಸಪ್ಪಲ್ಲಿ ಬಂದು ನನಗೆ. ನಾನು ಇಂಥ ಒಂದು ಮಾಹಿತಿಯನ್ನು ಯಾಕೆ ಬಿಚ್ಚಿಸಿರಿ, ಇಡೀ ಜಗತ್ತಿಗೆ ಇದನ್ನು ಪ್ರಸರಿ, ಅವರು ಆರೋಪಿಯಾಗಿದ್ದಾರೆ, ಅದೇನಂತೆ ಕೋರ್ಟ್ ತನಿಖೆ ಆಗ್ತದೆ, ಅದರ ಬಗ್ಗೆ ಯಾಕೆ ನಾವು ಇಷ್ಟು ತಲೆ ಕೆಡಿಸೋದು? ನಮ್ಮ ವಿಚಾರ ಈ ಪದವೀಧರ ವಿಚಾರ ಯಾರೂ ಇಷ್ಟು ಹಾಕೋದಿಲ್ಲ, ಟಿವಿಯಲ್ಲಿ ಹಾಕೋದಿಲ್ಲ, ಅಥವಾ ಅವರ ಸಮಸ್ಯೆ ಹಾಕೋದಿಲ್ಲ. ನಾನು ಹೇಳಿದ ಸಮಸ್ಯೆಯನ್ನು ಯಾರಾದರೂ ಇಷ್ಟವರೆಗೆ ಎತ್ತಿ ತೋರಿಸುವುದಿಲ್ಲ. ಇದರ ಬಗ್ಗೆ ನಾನು ಮಾತಾಡಲಿಕ್ಕೆ ಇದಾಗಿದ್ದೇನೆ. ನಾನು ಖಂಡಿತವಾಗಿ ಜಯ ಇದೆ. ಯಾಕೆಂದರೆ ಈ ಪ್ರದೇಶದಲ್ಲಿ ಕೂರ್ಗಿನಲ್ಲಿ ಅಥವಾ ಉಳ್ಳಾಲದಲ್ಲಿ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ ನಮ್ಮ ಇಲ್ಲಿ ನಮ್ಮ ಉಡುಪಿಯಲ್ಲಿ ಇಷ್ಟುವರೆಗೆ ಒಂದೇ ಒಂದು ಪದವೀಧರ MLC ಇಲ್ಲಿ ಆಗಲಿಲ್ಲ. ಕಳೆದ 50 ವರ್ಷಗಳಿಂದ ಈ ಪ್ರದೇಶದಿಂದ ಯಾರೂ ಒಬ್ಬರು MLC ಪದವೀಧರ ಕ್ಷೇತ್ರದಿಂದ ಆಗಲಿಲ್ಲ, ಎಲ್ಲ ಶಿವಮೊಗ್ಗದವರೇ ಆದದ್ದು. ಕಳೆದ ವರ್ಷ ಕೂಡ ಶಿವಮೊಗ್ಗ, ಅದರ ಮೊದಲು ಕೂಡ 4 ಬಾರಿ ಶಂಕರಮೂರ್ತಿ ಅವರು 4 ಬಾರಿ ಆದರೆ ಅದರ ಮೊದಲು ಕೂಡ ಈ ಸಲ ಈ ಪ್ರದೇಶದವರನ್ನೇ ಆಯ್ಕೆ ಮಾಡಿಕೊಂಡು ನೀವು ಕೊಡಬೇಕಂತ ಹೇಳೋ ವಿಚಾರದಲ್ಲಿ, ಅದಕ್ಕಿಂತ ಹೆಚ್ಚಲಾಗಿ ನಮ್ಮ ಉಳ್ಳಾಲದಲ್ಲಿ ಅಥವಾ ಮುಂಚೆ ಉಳ್ಳಾಲ ವಿಧಾನಸಭಾ ಕ್ಷೇತ್ರ ಇತ್ತು, ಇವತ್ತು ಮಂಗಳೂರಲ್ಲಿ ಕೂಡ ಒಬ್ಬರೇ ಒಬ್ಬರು ಇವತ್ತು MLC ಆಗಲಿಲ್ಲ ಯಾವುದೇ ಇದರಲ್ಲಿ, ಅಥವಾ MLC ಪದವೀಧರ ಕ್ಷೇತ್ರ ಆಗಲಿ, ಶಿಕ್ಷಣ ಕ್ಷೇತ್ರ ಆಗಲಿ, ಅಥವಾ ಬೇರೆ ಯಾರನ್ನು ಕೂಡ ಆಯ್ಕೆ ಮಾಡಲಿಲ್ಲ ಇಷ್ಟವರೆಗೆ. ಅಂಥ ಒಂದು ಅವಕಾಶ ನನಗೆ ಕೊಡಿ ಅಂತ ಹೇಳಿ ನಾನು ಪದವೀಧರ ಕೇಳ್ತಿದ್ದೀನಿ. ಯಾಕಂತೇಳಿ ಇಲ್ಲಿ ಹಲವಾರು ಸಮಸ್ಯೆಗಳಿದೆ, ಸಮುದ್ರ ಕೊರತೆ ಬಗ್ಗೆ ಸಮಸ್ಯೆ ಇದೆ, ಇಲ್ಲಿ ಯಾವುದೇ ವಿಷಯದಲ್ಲಿ ಒಳಚರಂಡಿ ಬಗ್ಗೆ ಸಮಸ್ಯೆ ಇದೆ, ಅಥವಾ ಇಡೀ ಕರ್ನಾಟಕದಲ್ಲಿರುವ ಎಲ್ಲ ಸಮಸ್ಯೆಗಳು ಎತ್ತಿ ತೋರಿಸುವಂತಾಗೆ ಆ ಧೈರ್ಯ, ಆ ಶಕ್ತಿ, ಆ ನನಗೆ ಉಂಟು, ಉತ್ಸಾಹ ನನಗೆ ಉಂಟಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ದಯಮಾಡಿ ನನ್ನ ಹೆಸರು 4ನೇ ಸ್ಥಾನದಲ್ಲಿದೆ, ನನ್ನ ಹೆಸರು ದಿನಕರ ಉಳ್ಳಾಲ್, ಪ್ರಾಶಸ್ತ್ಯ ಮತವಾಗಿ ಒಂದು ಹಾಕಿ. ಇಲ್ಲಿ ದಯಮಾಡಿ ಎಲ್ಲರೂ ತಪ್ಪು ಮಾಡ್ತಾ ಇದ್ದಾರೆ, ನೀವು ಒಂದು ಹಾಕಿ ಮತ್ತೊಬ್ಬರಿಗೆ ಒಂದು ಹಾಕಿದರೆ ಆ ಇನ್ವ್ಯಾಲಿಡ್ ಆಗ್ತದೆ, ಅದು ಆಗೋದಿಲ್ಲ. ನೀವು ಒಂದು ಒಬ್ಬರಿಗೆ ಹಾಕಿದ್ರಂತ ಮತ್ತೊಬ್ಬರಿಗೆ 2 ಹಾಕಬೇಕು, 2 ಹಾಕಿದ್ರೆ ಮತ್ತೊಬ್ಬರಿಗೆ 3 ಹಾಕಬೇಕು, ಮತ್ತೊಬ್ಬರಿಗೆ 4 ಹಾಕಬೇಕು. ಹಾಗೆ 10 ಮಂದಿ ನಿಂತಿದ್ದೇವೆ. ನನ್ನ ಸ್ಥಾನ 4ರಲ್ಲಿದೆ. ನಾವು 4ರಲ್ಲಿರುವಾಗ ದಯಮಾಡಿ ಎಲ್ಲರೂ ಅದಕ್ಕೆ ಒಂದು ಅಂತೇಳಿ ಹಾಕಿ. ಎಲ್ಲೂ ಸೀಲು ಗೀಲು ಏನಿಲ್ಲ, ಪಕ್ಷದ ಚಿಹ್ನೆ ಇಲ್ಲ, ಹೆಸರು ಮಾತ್ರ ಇರ್ತದೆ, ಪಕ್ಷಗಳ 2 ಪಕ್ಷಗಳ ಮಾತ್ರ ಹೆಸರು ಇರ್ತದೆ, ಬೇರೆ ಎಲ್ಲೂ ಸೀಲು ಇರುವುದಿಲ್ಲ. ನೀವು ಒಂದು ಪ್ರಾಶಸ್ತ್ಯ ಮತವನ್ನು ಹಾಕಿ ಅಂತ ಹೇಳ್ಕೊಂಡು ನನ್ನ ಈ ವಿಶೇಷವಾಗಿ ನಾನು ಮೊದಲೇ ನಿಮ್ಮನ್ನು ಸ್ವಾಗತಿಸಬೇಕು, ಆದರೆ ಕಡೆಯವಾಗಿ ನಿಮ್ಗೆ ಹೇಳ್ತಾ ಇದ್ದೇನೆ, ಪತ್ರಿಕಾ ಮಾಧ್ಯಮ ಉಳ್ಳಾಲದವರು ನನಗೆ ತುಂಬ ಸಹಾಯ ಮಾಡಿದ್ದಾರೆ ಇದು ಮೊದಲು ಕೂಡ. ಇದನ್ನು ನೀವು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಇಡೀ ಉಡುಪಿ ಅಲ್ಲ, ನೀವು ಕೂರ್ಗಲ್ಲ ಅಥವಾ ಶಿವಮೊಗ್ಗ ಅಲ್ಲ, ಚಿಕ್ಕಮಗಳೂರಲ್ಲ, ದಾವಣಗೆರೆ ಅಲ್ಲ, ಇಡೀ ಕರ್ನಾಟಕಕ್ಕೆ ಇದು ಮಾಡಿ. ಯಾಕಂತ ಹೇಳಿದರೆ ಒಂದು ಪಕ್ಷೇತರವಾಗಿ ನಿಲ್ಲುವಾಗ ಆ ಧೈರ್ಯ ತೋರಿಸುವಂಥ ಶಕ್ತಿ ನನಗೆ ಕೊಟ್ಟಿದೆ ಅಂತ ಹೇಳುವ ವಿಚಾರದಲ್ಲಿ ನಮ್ಮ ಇಲ್ಲಿಯ ಹತ್ತಿರದ ಎಲ್ಲ ದೇವರುಗಳು ನಮಗೆ ಇದ್ದಾರೆ. ನಮ್ಮ ಸೈಯದ್ ಮದನಿ ಆಗಲಿ, ರಾಣಿ ಅಬ್ಬಕ್ಕ ಆಗಲಿ, ಭಗವತಿ ಆಗಲಿ, ಇವತ್ತು ಕೊರಗಜ್ಜನ ಆಗಲಿ, ಎಲ್ಲರೂ ಕೂಡ ನನಗೆ ಶಕ್ತಿ ತುಂಬಲಿ ಅಂತ ನನ್ನ ವಿಶೇಷವಾಗಿ ನನ್ನ ಪದವೀಧರರ ಮತದಾರರು ನನಗೆ ಶಕ್ತಿ ಕೊಡ್ತಾರೆ ಅಂತ ಹೇಳುವ ವಿಚಾರದಲ್ಲಿ ಹೇಳ್ತಾ ನನ್ನ ಈ ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯಗೊಳಿಸ್ತೇನೆ. ಬಂದವರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ಸ್ವಾಗತ.